Hi hello welcome back to my channel. ಹಿಟ್ಲರ್ ಕಲ್ಯಾಣ ಭಾಗ ನಲವತ್ತೈದು. ರಂಗಮ್ಮ ಸೌರಭ್ ಫೋನ್ ತೆಗೆದ ಕೂಡಲೇ ಸೌರಭ್ ಕೋಪದಿಂದ ಫೋನ್ ತೆಗೆಯಲು ಇಷ್ಟು ಹೊತ್ತು ಯಾಕೆ? ಇಷ್ಟು ಹೊತ್ತಿಂದ ಕರೆ ಮಾಡ್ತಾಯಿದ್ರು ಆ ಅಕ್ಷತಾ ಕೂಡ ಫೋನ್ ತೆಗಿತಾ ಇಲ್ಲ, ಏನು ವಿಷಯ ಅಂತ ಕೇಳಿದ ಸೌರಭ್. ಸೌರಭ್ ಸರ್ ಎಂದು ಅಕ್ಷತಾ ಪ್ರಜ್ಞೆ ತಪ್ಪಿದರ ಬಗ್ಗೆ, ಆಸ್ಪತ್ರೆಗೆ ಸೇರಿಸಿದ್ರ ಬಗ್ಗೆ ಮತ್ತು ಅವಳಿಗೆ ಗರ್ಭಪಾತವಾದ ಬಗ್ಗೆ ಹೇಳಿ ದುಃಖವನ್ನು ನುಂಗಿಕೊಂಡ್ರು ರಂಗಮ್ಮ. ರಂಗಮ್ಮ ಹೇಳಿದ್ದನ್ನು ಕೇಳಿದ ಕೂಡಲೇ ಸೌರಭ್ ಅವನ ಹೃದಯದಲ್ಲಿ ಜ್ವಾಲಾಮುಖಿ ಸ್ಫೋಟವಾಯಿತು ಅಂತಾನೆ ಹೇಳಬೇಕು. ನಿಜಕ್ಕೂ ಈ ಬಾರಿ ಸೌರಭ್ ಹುಟ್ಟಲಿರುವ ಮಗುವಿನ ಮೇಲೆ ತುಂಬಾ ಪ್ರೀತಿಯನ್ನು ಬೆಳೆಸ್ಕೊಂಡಿದ್ದ. ಆಸ್ತಿಗಾಗಿ ಮಗು ಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಸುಮನ್ ಮತ್ತು ರಾಧಾ ಮಾತುಗಳನ್ನು ನೆನಪಿಸ್ಕೊಂಡಾಗಲೆಲ್ಲ ಅವರಿಗೆ ಆಗ ಗಟ್ಟಿಯಾಗಿಯೇ ಉತ್ತರ ಕೊಟ್ಟರು. ಯಾವುದೋ ಒಂದು ಸಮಯದಲ್ಲಿ ತಾನು ಅನಾಥ ಎಂಬ ಭಾವನೆ ಯಾವಾಗಲೂ ಅವನ ಮನಸ್ಸನ್ನು ಕಾಡ್ತಾನೇ ಇತ್ತು. ತನ್ನೊಂದಿಗೆ ತನ್ನ ಮಗು ಇರಬೇಕು ಎಂದು ಬಯಸಿದ್ರು. ಆದರೆ ಹೀಗಾದಾಗ ಅವನಿಗೆ ಆ ಕ್ಷಣ ಮಾತುಗಳೇ ಬರಲಿಲ್ಲ. ತಕ್ಷಣವೇ ಶೂಟಿಂಗ್ಗೆ ಪ್ಯಾಕಪ್ ಹೇಳಿ ಕೋಲ್ಕತ್ತಾಗೆ ಹೊರಟರು. ಎರಡು ಗಂಟೆಗಳಲ್ಲಿ ಅಕ್ಷತಾ ಅವಳನ್ನು ಸೇರಿಸಿದ ಆಸ್ಪತ್ರೆಗೆ ತಲುಪಿದ ಸೌರಭ್ ದೊಡ್ಡ ಹೆಜ್ಜೆಗಳಿಂದ ಓಟದಂತಹ ನಡಿಗೆಯಿಂದ ತುಂಬಾ ಕೋಪದಿಂದ ಆಸ್ಪತ್ರೆಯೊಳಗಡೆ ಬಂದನು ಸೌರಭ್. ಮೊದಲು ಅಕ್ಷತಾ ಅವರನ್ನು ಶಿಫ್ಟ್ ಮಾಡಿದ ರೂಮ್ಗೆ ಹೋದಾಗ ಕೈಗೆ ಗ್ಲೂಕೋಸ್ ಹಾಕಿದ್ರು. ಅವಳು ಇನ್ನೂ ಮಲಗಿದ್ರು. ಅಕ್ಷತಾ ಅವರ ಬಳಿ ಹೋಗಿ ತುಂಬ ಅತ್ತು ಬಳಲಿದಂತೆ ಇರುವ ಅವರ ಮುಖವನ್ನು ನೋಡಿ ಕೆನ್ನೆ ಮೇಲೆ ಕೈ ಇಟ್ಟು ಸವರಿ ತಕ್ಷಣವೇ ಡಾಕ್ಟರ್ ಬಳಿ ಹೋದ್ಲು ಹೋದರು ಸೌರಭ್. ಡಾಕ್ಟರ್ ಕ್ಯಾಬಿನಲ್ಲಿ ಡಾಕ್ಟರ್, ಈಗ ನನ್ನ ಪತ್ನಿಗೆ ಹೇಗಿದೆ? ನಾವು ಅಷ್ಟು ಜಾಗರೂಕರಾಗಿದ್ದರೂ ಕೂಡ ಹೇಗೆ ಗರ್ಭಪಾತ ಆಯಿತು? ಇದು ಹೇಗೆ ಸಾಧ್ಯ ಎಂದು ಉಕ್ಕಿ ಬರ್ತಾ ಇದ್ದ ಪ್ರಳಯದ ಕೋಪವನ್ನು ಮುಷ್ಟಿಯಲ್ಲಿ ಹಿಡಿದು ಕೇಳಿದರು. ಏನು ಮಿಸ್ಟರ್ ಸೌರಭ್, ತಮಾಷೆ ಮಾಡ್ತಾ ಇದ್ದೀರಾ? ನೀವು ಜಾಗರೂಕರಾಗಿದ್ದೀರಾ? ಹಾಂ, ನಿಜಕ್ಕೂ ನೀವೇ ಸ್ವಲ್ಪ ಜಾಗರೂಕರಾಗಿದ್ದಿದ್ರೆ ಹೀಗಾಗ್ತಾನೇ ಇರಲಿಲ್ಲ. ಇಲ್ಲ ಡಾಕ್ಟರ್, ಇಲ್ಲ, ನಾನು ಅವರನ್ನು ತುಂಬ ಜಾಗರೂಕವಾಗಿ ನೋಡ್ಕೊಳ್ತಾ ಇದ್ದೆ. ಅವಳು ಕೂಡ ಅಷ್ಟೇ ತುಂಬಾ ಜಾಗರೂಕವಾಗಿ ಇರ್ತಾಳೆ. ಹಾಗಿದ್ರೂ ಹೇಗೆ ಹೀಗಾಯಿತು? ಇಲ್ಲ ಮಿಸ್ಟರ್ ಸೌರಭ್, ನೀವು ಜಾಗರೂಕರಾಗಿರಬಹುದು, ಆದರೆ ನಿಮ್ಮ ಪತ್ನಿ ಜಾಗರೂಕರಾಗಿ ಇರಲಿಲ್ಲ. ಮತ್ತು ಅದಕ್ಕಿಂತ ಹೆಚ್ಚಾಗಿ ನಿಮಗೆ ಈ ವಿಷಯ ತಿಳಿದಿದೆಯೋ ಇಲ್ವೋ, ನಿಮ್ಮ ಪತ್ನಿ ಗರ್ಭನಿರೋಧಕ ಮಾತ್ರೆ ಬಳಸಿದ್ದಾರೆ, ಅದಕ್ಕೆ ಅವರಿಗೆ ಗರ್ಭಪಾತ ಆಗಿದೆ. ಇದೆಲ್ಲ ನೀವು ಉದ್ದೇಶಪೂರ್ವಕವಾಗಿ ಮಾಡಿ ಈಗ ನನ್ನನ್ನು ಕೇಳ್ತಾ ಇದ್ದೀರಾ? ಮತ್ತು ನಾನು ನಿಮಗೆ ಮೊದಲೇ ಹೇಳಿದ್ದೆ, ಇದು ಈ ರೀತಿಯಲ್ಲಿ ಪ್ರಕ್ರಿಯೆ ಕೊನೆಯ ಅವಕಾಶ ಎಂದು. ಆದ್ದರಿಂದ ನಿಮ್ಮ ಪತ್ನಿಗೆ ಈ ಪ್ರಕ್ರಿಯೆಯಲ್ಲಿ ಗರ್ಭಧಾರಣೆ ಸಾಧ್ಯತೆ ಇಲ್ಲ. ನೀವು ನಿಮ್ಮ ಪತ್ನಿಯೊಂದಿಗೆ ಸಂಪರ್ಕದಿಂದಲೇ ಪ್ರಯತ್ನಿಸೋದು ಉತ್ತಮ. ಇಲ್ಲ ಅಂದರೆ ನೀವು ನಿರೀಕ್ಷೆಯನ್ನು ಬಿಟ್ಬಿಡೋದು ಉತ್ತಮ. ನಿಮ್ಮ ಪತ್ನಿಗೆ ರಕ್ತಸ್ರಾವ ಸ್ವಲ್ಪ ಹೆಚ್ಚಾಗೇ ಇದೆ. ಮೊದಲಿನಿಂದಲೇ ಅವರು ತುಂಬಾ ದುರ್ಬಲರಾಗಿದ್ದರಿಂದ ಈಗ ಇನ್ನೂ ಹೆಚ್ಚು ದುರ್ಬಲರಾಗಿದ್ದಾರೆ. ದ್ರವಗಳನ್ನು ಹಾಕಿದ್ದೇವೆ ಅಲ್ವಾ, ಆದ್ದರಿಂದ ರಾತ್ರಿವರೆಗೂ ಇಲ್ಲಿಯೇ ಇರಿಸಿ ಮನೆಗೆ ಕರ್ಕೊಂಡು ಹೋದರೆ ಉತ್ತಮ ಎಂದು ಕೋಪದಿಂದ ಹೇಳಿ, ಈಗ ನೀವು ಹೋಗಬಹುದು ಮಿಸ್ಟರ್ ಸೌರಭ್ ಎಂದು ಬೇಸರದಿಂದಾನೇ ಹೇಳಿದರು ಡಾಕ್ಟರ್ ಕೂಡ.
ಡಾಕ್ಟರ್ ಹೇಳಿದ್ದನ್ನು ಕೇಳಿದ ಸೌರಭ್ ಕೋಪದಿಂದ ಆ ರೂಮ್ನಿಂದ ಹೊರಗಡೆ ಬಂದು ಅಕ್ಷತಾ ಅವರನ್ನು ಇರಿಸಿದ ರೂಮ್ ಒಳಗಡೆ ಬಂದ. ಅಕ್ಷತಾ ಅವರಿಗೆ ಜೊತೆಯಾಗಿ ಅಲ್ಲೇ ಇದ್ದ ರಂಗಮ್ಮನವರನ್ನು ನೋಡಿ ಏನು ನಡೀತು ಎಂದು ಕೇಳಿದನು ಸೌರಭ್. ಅವರು ವಸುಧಾ ಬಂದ ಬಗ್ಗೆ, ಅವರಿಗೆ ಆರೋಗ್ಯ ಸರಿ ಇಲ್ಲದೆ ಬೇಗನೆ ಹೋಗಿದ್ರ ಬಗ್ಗೆ, ಆ ನಂತರ ಅಕ್ಷತಾ ಹೊರಗಡೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋಗಿದ್ರ ಬಗ್ಗೆ, ಹದಿನೈದು ನಿಮಿಷಗಳಲ್ಲಿ ಮನೆಗೆ ಬಂದು ಬಾಗಿಲಲ್ಲೇ ಬಿದ್ದಿದ್ರ ಬಗ್ಗೆ, ಆ ನಂತರ ಅವರು ಆಸ್ಪತ್ರೆಯಲ್ಲಿ ಸೇರಿಸಿದವರೆಗೂ ಹೇಳಿದ್ಲು ರಂಗಮ್ಮ. ಅಕ್ಷತಾ ಹೊರಗಡೆ ಹೋದರು ಎಂದ ಕೂಡಲೇ ಸೌರಭ್ ಅವರ ಕೋಪ ಕರಗಿ ಹೋಯಿತು. ಅದು ಹೇಗೆ ಹೊರಗಡೆ ಹೋದರು, ಹೇಗೆ ಹೋದ್ಲು, ಅದು ಹೋಗ್ತಾ ಇದ್ದಾಗ ನೀವೆಲ್ಲ ಏನು ಮಾಡ್ಕೊಂಡಿದ್ರಿ ಎಂದು ಸಿಂಹದಂತೆ ಗರ್ಜಿಸಿದನು ಸೌರಭ್. ಒಮ್ಮೆಲೆ ಆ ಗರ್ಜನೆಗೆ ರಂಗಮ್ಮನ ಇಡೀ ದೇಹ ನಡುಗೇ ಹೋಯಿತು. ಪ್ರಜ್ಞೆ ಇಲ್ಲಿಲ್ಲದ ಅಕ್ಷತಾ ಕೂಡ ಆ ಕ್ಷಣ ನಡಗಿದ್ರು. ನಾನು ಬೇಡ ಅಂತ ಎಷ್ಟೇ ತಡೆದಿದ್ರು ಕೂಡ ಸೌರಭ್ ಸರ್, ಆದರೆ ಮೇಡಮ್ ಕೇಳಲೇ ಇಲ್ಲ. ಬೀದಿಯ ಕೊನೆ ಹೊರಗಡೆ ಎಂದು ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ತಾಯಿದ್ರು ಅಂತ ರಂಗಮ್ಮ ಹೇಳ್ತಾ ಇದ್ದಾಗ, ಚುಪ್, ಅದು ಬೀದಿಯ ಕೊನೆ ಅಲ್ಲವಾ, ಗೇಟ್ ದಾಟಿದ್ರೂ ನನಗೆ ಮಾಹಿತಿ ಕೊಡಬೇಕು ಎಂದು ನಿಮಗೆ ಗೊತ್ತಿಲ್ವಾ? ಹೇಗೆ ಹೊರಗಡೆ ಹೋದರು, ಸೆಕ್ಯೂರಿಟಿ ಎಲ್ಲ ಏನು ಮಾಡ್ತಾ ಇದ್ದಾರೆ ಎಂದು ತಕ್ಷಣವೇ ಸೆಕ್ಯೂರಿಟಿಗೆ ಕರೆ ಮಾಡಿದನು ಸೌರಭ್. ಐದು ನಿಮಿಷಗಳಲ್ಲಿ ಸೆಕ್ಯೂರಿಟಿಯೊಂದಿಗೆ ಡ್ರೈವರ್ ಕೂಡ ಆಸ್ಪತ್ರೆಯ ಕಾರಿಡಾರ್ನಲ್ಲಿ ಸೌರಭ್ ಅವರ ಮುಂದೆ ನಿಂತಾಗ ಅಕ್ಷತಾ ಅವರನ್ನು ಹೊರಗಡೆ ಕರ್ಕೊಂಡು ಹೋದ ಡ್ರೈವರ್ನ ಕುತ್ತಿಗೆ ಸೌರಭ್ ಕುತ್ತಿಗೆ ಮೇಲೆ ಕಾಲ ಕೆಳಗಡೆ ನಜ್ಜುಗುಜ್ಜಾಯಿತು. ಆ ಡ್ರೈವರ್ ತನ್ನ ಕುತ್ತಿಗೆಯ ಮೇಲಿದ್ದ ಸೌರಭ್ ಅವರ ಕಾಲನ್ನು ಹಿಡ್ಕೊಂಡು, ಕ್ಷಮಿಸಿ ಸರ್, ನಾನು ಮೇಡಮ್ ಅವರಿಗೆ ಹೇಳಿದೆ ಸರ್, ಆದರೆ ಅವರು ಸರ್ಗೆ ಹೇಳ್ತೇನೆ ಎಂದು ಮೇಡಮ್ ನಿಮಗೆ ಫೋನ್ ಮಾಡಿದ್ದೇನೆ ಎಂದು ಹೇಳಿದರು ಎಂದು ಅಕ್ಷತಾ ಮಾತನಾಡಿದ ಮಾತುಗಳೆಲ್ಲವನ್ನ ಕೂಡ ಹೇಳಿದನು ಆ ಡ್ರೈವರ್. ಡ್ರೈವರ್ ಹಾಗೆ ಹೇಳಿದ ಕೂಡಲೇ ಅವನ ಕುತ್ತಿಗೆಯ ಮೇಲಿದ್ದ ಕಾಲನ್ನು ಪಕ್ಕಕ್ಕೆ ತೆಗೆದು ಸೆಕ್ಯೂರಿಟಿ ಕುತ್ತಿಗೆ ಹಿಡಿದು, ಮನೆಗೆ ಯಾರೇ ಬಂದರೂ ಯಾರು ಹೋದರೂ ಗಮನಿಸಿ ನನಗೆ ಮಾಹಿತಿ ಕೊಡುವುದೇ ನಿಮ್ಮ ಕೆಲಸ ಅಲ್ವಾ? ಅಂತಹದ್ರಲ್ಲಿ ಮೇಡಮ್ ಹೊರಗಡೆ ಹೋಗ್ತಾ ಇದ್ದಾಗ ನೀವೆಲ್ಲ ಏನು ಮಾಡಿ ಮಾಡ್ಕೊಂಡಿದ್ರಿ ಎಂದು ಅವನ ಕುತ್ತಿಗೆ ಹಿಡಿದು ಗೋಡೆಗೆ ಒತ್ತುತ್ತಾ ಕೇಳಿದ. ಅವನು ಪಾಪ ಕಷ್ಟದಿಂದಾನೇ ಕುತ್ತಿಗೆ ಬಿಡಿಸ್ಕೊಂಡು, ಸರ್, ನಾ ನಾವು ಮೇಡಮ್ ಅವರಿಗೆ ಗೊತ್ತಾಗದಂತೆ ಅವರನ್ನು ಹಿಂಬಾಲಿಸಿದ್ವು ಎಂದು ಹೇಳಿದರು. ಹಾಗೆಯೇ ಅವರು ಹತ್ತಿರದಲ್ಲೇ ಇರುವ ಒಂದು ಸಣ್ಣ ಕ್ಲಿನಿಕ್ಗೆ ಹೋದಾಗಲೂ ಸೌರಭ್ ಅವರಿಗೆ ಕರೆ ಮಾಡಿದ್ವು ಎಂದು ಹೇಳಿದ ಕೂಡಲೇ ಇನ್ನೂ ಸೌರಭ್ ಅವರ ಕೋಪಕ್ಕೆ ಮಿತಿಯೇ ಇರಲಿಲ್ಲ. ಒಂದೇ ಉಸಿರಿನಲ್ಲಿ ಸೆಕ್ಯೂರಿಟಿಯನ್ನು ಬಿಟ್ಟು ತನ್ನ ಸುತ್ತಲಿರುವ ಎಲ್ಲರನ್ನ ಒಮ್ಮೆ ನೋಡಿ, ನಾನು ಬರೋವರೆಗೂ ಒಂದು ಸೆಕೆಂಡ್ ಕೂಡ ಇರುವ ಸ್ಥಳದಿಂದ ಪಕ್ಕಕ್ಕೆ ಕದಲಿದ್ರೂ ನೀವು ನಿಂತಿರುವ ಜಾಗದಲ್ಲೇ ಬದುಕಿರುವಾಗಲೂ ನಿಮಗೆ ಸಮಾಧಿ ಕಟ್ಟಿಸ್ತೀನಿ ಎಂದು ಒಬ್ಬೊಬ್ಬರಿಗೂ ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟು, ರಂಗಮ್ಮನವರಿಗೆ ಮಾತ್ರ ರೂಮ್ನಲ್ಲಿ ಅಕ್ಷತಾ ಅವರ ಪಕ್ಕದಲ್ಲೇ ಒಂದು ನಿಮಿಷವೂ ಬಿಟ್ಟು ಹೋಗಬಾರ್ದು ಎಂದು ಹೇಳಿ ಅವಸರವಾಗಿ ಹೊರಗಡೆ ಹೋದನು ಸೌರಭ್. ಹತ್ತು ನಿಮಿಷಗಳಲ್ಲಿ ಮನೆಗೆ ಹೋಗಿ ಸಿ ಸಿ ಟಿ ವಿ ದೃಶ್ಯಗಳನ್ನು ಪರೀಕ್ಷಿಸಿದ ಸೌರಭ್ ಅವನಿಗೆ ಅದರಲ್ಲಿ ವಸುಧಾ ಕಣ್ಣು ತಿರುಗಿಸಿ ಬಿದ್ದಂತೆ ನಟಿಸುವುದು, ಅಕ್ಷತಾ ತಮ್ಮನ ಬಿಟ್ಟು ಅಡುಗೆ ಮನೆಗೆ ಹೋದ ಕೂಡಲೇ ಪೌಡರ್ ಮಿಶ್ರಣ ಮಾಡೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾಗ ಅವನ ಮುಷ್ಟಿ ಬಿಗಿಯಾಯಿತು. ತೀರಾ ಕೆಂಪಾದ ಕಣ್ಗಳಿಂದ ಆ ವಿಡಿಯೋ ಫೋಟೇಜನ್ನು ನೋಡಿ ಕ್ಲೋಸ್ ಮಾಡಿ ಡಸ್ಕಿ ಎಂದು ಕೋಪದಿಂದ ಹೇಳಿದನು. ಅದೇ ಸಮಯದಲ್ಲಿ ಅವನಿಗೆ ಆಸ್ಪತ್ರೆಯಿಂದ ಕರೆ ಕೂಡ ಬಂತು. ಅಕ್ಷತಾಗೆ ಪ್ರಜ್ಞೆ ಬಂದಿದೆಯಂತೆ. ಅದನ್ನು ಕೇಳಿದ ತಕ್ಷಣ ಸೌರಭ್ ಅಲ್ಲಿಂದ ತಕ್ಷಣ ಆಸ್ಪತ್ರೆಗೆ ಹೊರಟನು. ಎಷ್ಟು ವೇಗವಾಗಿ ಮನೆಗೆ ಬಂದನೋ ಅಷ್ಟೇ ವೇಗವಾಗಿ ಆಸ್ಪತ್ರೆಯನ್ನು ತಲುಪಿದ ಸೌರಭ್ ಬಂದ ತಕ್ಷಣವೇ ಒಂದೇ ಒಂದು ಕ್ಷಣವೂ ಕೂಡ ತಡ ಮಾಡದೆ ಒಳಗಡೆ ಹೋದನು. ಆಸ್ಪತ್ರೆಯಲ್ಲಿ ಸೌರಭ್ ಹೋದ ಸ್ವಲ್ಪ ಹೊತ್ತಿಗೆ ನಿಧಾನವಾಗಿ ಕಣ್ಣು ತೆರೆದ ಅಕ್ಷತಾ ತನ್ನನ್ನು ತಾನು ನೋಡಿ ಆಸ್ಪತ್ರೆಯಲ್ಲಿ ಇರೋದನ್ನು ಅರ್ಥ ಮಾಡಿಕೊಂಡು ತಾನು ಹೇಗೆ ಇಲ್ಲಿಗೆ ಬಂದೆ ಎಂದು ಅರ್ಥವಾಗದೆ ನಡೆದದನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದ್ಲು. ಫ್ಲ್ಯಾಶ್ ಬ್ಯಾಕ್ ಒಂದು ರೀಲ್ನಂತೆ ಓಡಿತು. ಕಾರ್ನಿಂದ ಇಳಿದಿದ್ದು ಮಾತ್ರ ಅವಳಿಗೆ ನೆನಪಿದೆ. ಮನೆಯ ಬಾಗಿಲಲ್ಲಿ ತಲೆ ತಿರುಗಿ ಬಿದ್ದಿದ್ದು ಸಹ ಅವಳಿಗೆ ಗೊತ್ತಿರಲಿಲ್ಲ. ಎಷ್ಟು ಪ್ರಯತ್ನಿಸಿದರೂ ಕೂಡ ಅಷ್ಟು ನೆನಪಿಗೆ ಬರ್ತಿತ್ತು ಅಷ್ಟೇ. ಸಂಪೂರ್ಣವಾಗಿ ಕಣ್ಣು ತೆರೆದು ಪಕ್ಕಕ್ಕೆ ನೋಡಿದಾಗ ಪಕ್ಕದಲ್ಲಿ ಹೆದರಿಕೆಯಿಂದ ನಿಂತಿದ್ದ ರಂಗಮ್ಮ ಕಾಣಿಸಿದ್ಲು. ಅಮ್ಮ, ನಾನು ನನ್ನನ್ನು ಯಾರು ಹಾಸ್ಪಿಟ್ಲಿಗೆ ಸೇರಿಸಿದ್ರು, ಇಲ್ಲಿಗೆ ಯಾರು ಕರೆತಂದರು ಎಂದು ದುಃಖದಿಂದ ಕೇಳಿದ್ಲು ಅಕ್ಷತಾ. ಅಲ್ಲಿವರೆಗೆ ಸೌರಭ್ನ ಕೋಪವನ್ನು ನೇರವಾಗಿ ನೋಡಿ ತಬ್ಬಿಬ್ಬಾಗಿದ್ದ ರಂಗಮ್ಮ ಯಾರು ಯಾವಾಗ ಏನು ಕೇಳ್ತಾರೆ ಎಂದು ಕುತೂಹಲದಿಂದ ಕಾಯ್ತಿದ್ದ ರಂಗಮ್ಮ ಅಕ್ಷತಾ ಕೇಳಿದ್ದೇ ತಡ ಪಟಪಟ ಅಂತ ಒಪ್ಪಿಸಿದಂತೆ ಪಾಠ ಒಪ್ಪಿಸಿದಂತೆ ಬೇಗ ವೇಗವಾಗಿ ಎಲ್ಲವನ್ನ ಹೇಳಿಬಿಟ್ಲು. ರಂಗಮ್ಮ ಹೇಳಿದ ಎಲ್ಲದರಲ್ಲಿ ಸೌರಭ್ ಬಂದಿದ್ದು ಮಾತ್ರ ಡಿ ಟಿ ಹೆಚ್ ರೇಂಜ್ನಲ್ಲಿ ಅವಳ ಕಿವಿಗೆ ಕೇಳಿಸಿತು. ಹೆದರಿಕೆಯಿಂದ ಹೃದಯ ಗಂಟಲಿಗೆ ಬಂದು ಪಾಪ ಆ ಮುಗ್ಧ ಜೀವಿ ತಕ್ಷಣ ಏದುಸಿರನ್ನು ಬಿಟ್ಲು. ಅಕ್ಷತಾ ಇದ್ದಕ್ಕಿದ್ದಂತೆ ಏದುಸಿರು ಬಿಡ್ತಾ ಇರೋದನ್ನು ನೋಡಿ ರಂಗಮ್ಮ ವೇಗವಾಗಿ ನೀರ್ ನೀರಿದ್ದ ಬಾಟಲಿಯನ್ನು ನೀಡಿದ್ಲು. ಬಾಟಲಿಯನ್ನು ಕೈಗೆತ್ತಿಕೊಂಡು ಅವಳು ಒಂದು ಹನಿ ನೀರು ಗಂಟಲಿಗೆ ಬೀಳುವ ಮೊದಲೇ ಏದುಸಿರು ನಿಂತು ಹೋಗಿತ್ತು. ಆಶ್ಚರ್ಯಕರವಾಗಿ, ಏನಾಯಿತು ಅಕ್ಷತಾ, ನೀರು ಕುಡಿಯದೆ ಹಾಗೆ ನಿಂತ್ಬಿಟ್ಟಿಯಲ್ಲ ಎಂದು ರಂಗಮ್ಮ ಕೇಳ್ತಾ ಇದ್ದ ಮಾತಿಗೆ ಉತ್ತರ ನೀಡದೆ ಕದಲದೆ ನಿಂತಿದ್ದ ಅಕ್ಷತಾಳನ್ನು ನೋಡಿ ಈ ಹುಡುಗಿಗೆ ಏನಾಯಿತು ಎಂದು ಅಕ್ಷತಾ ನೋಡ್ತಾ ಇದ್ದ ದಿಕ್ಕಿನಲ್ಲಿ ನೋಡಿದ ರಂಗಮ್ಮ ಉರಿತಾ ಇರುವ ಕೆಂಡಗಳಂತಹ ಕೆಂಪು ಕಣ್ಗಳೊಂದಿಗೆ ಬಾಗಿಲ ಹತ್ತಿರವೇ ನಿಂತಿದ್ದ ಸೌರಭ್ನನ್ನು ನೋಡಿದ ತಕ್ಷಣ ಅಕ್ಷತಾಳಿಗೆ ನಿಂತು ಹೋಗಿದ್ದ ಏದುಸಿರು ರಂಗಮ್ಮಗೆ ಶುರುವಾಯಿತು. ಅಕ್ಷತಾಳ ಮೇಲಿದ್ದ ಒಂದು ಕ್ಷಣವೂ ಕಣ್ಣು ತೆಗೆಯದ ಒಳಗಡೆ ಬರ್ತಾ ಇದ್ದ ಸೌರಭ್ನನ್ನ ನೋಡಿ ಅಕ್ಷತಾ ಕಣ್ಣು ಮಿಟುಕಿಸುವುದನ್ನು ಕೂಡ ಮರೆತು ಕೈಯಲ್ಲಿದ್ದ ಬಾಟಲಿಯನ್ನು ಹಿಂಡ್ತಾ ಇದ್ಲು. ಬೆಡ್ ಹತ್ತಿರ ಬಂದ ಸೌರಭ್ ಅಕ್ಷತಾಳ ಕೈಯಿಂದ ಬಾಟಲಿಯನ್ನು ತೆಗೆದು ರಂಗಮ್ಮನ ಕೈಯಲ್ಲಿಟ್ಟು ಹೋಗು ಎಂದು ಬಾಗಿಲಿನ ಕಡೆಗೆ ನೋಡಿದನು ಸೌರಭ್. ಅಕ್ಷತಾಳ ಕಣ್ಗಳಲ್ಲಿ ಭಯವನ್ನು ಕಂಡ ರಂಗಮ್ಮ ಪಾಪ ಸೌರಭ್ ಸಹ ಏನೋ ಗೊತ್ತಿಲ್ಲದೆ ಎಂದು ಹೇಳ್ತಾ ಇದ್ದ ರಂಗಮ್ಮನನ್ನು ಗಂಭೀರವಾಗಿ ನೋಡಿದಾಗ ತಕ್ಷಣ ರಂಗಮ್ಮ ಹೊರಗಡೆ ಹೋದ್ಲು.
ರಂಗಮ್ಮ ಹೋದ ನಂತರ ಅಕ್ಷತಾ ನಿಧಾನವಾಗಿ ಬೆಡ್ನಿಂದ ಇಳಿದು ತುಂಬ ಅಂದರೆ ತುಂಬಾ ಕಷ್ಟಪಟ್ಟು ಸೌರಭ್ ಮುಂದೆ ಬಂದು ನಿಂತು, ಅದು ಸೌರಭ್ ಸರ್ ಅಂದ್ಲು. ಅಷ್ಟೇ, ಫಟ್ ಕೆಳಗಡೆ ಬೀಳ್ತಾ ಇದ್ದ ಅಕ್ಷತಾ ನಿಂತ್ಕೊಂಡು ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ನಾನೇನು ಮಾಡಿಲ್ಲ ಸರ್ ಅಂದ್ಲು. ಗೊತ್ತಾಯ್ತಲ್ವಾ ಅವನೇನು ಮಾಡ್ದ ಅಂತ. ಮತ್ತೊಂದು ಸಾರಿ ಫಟ್. ಈ ಬಾರಿ ನಿಲ್ಲಲು ಅವಳಿಗೆ ಅವಕಾಶನೇ ಸಿಗಲಿಲ್ಲ. ಈ ಬಾರಿ ನಿಲ್ಲಲು ಅವಳಿಗೆ ಅವಕಾಶನೇ ಸಿಗಲಿಲ್ಲ. ಕಷ್ಟಪಟ್ಟು ಖಾಲಿ ಮಾಡಿದ ಬೆಡ್ಡನ್ನು ಕೆಲವೇ ಸೆಕೆಂಡ್ಗಳಲ್ಲಿ ಪಾಪ ಮತ್ತೆ ಆಕ್ರಮಿಸಿಕೊಂಡ್ಳು ಅಕ್ಷತಾ. ಸರಿಯಾಗಿ ಸೌರಭ್ ಮೊದಲ ಹೊಡೆತ ಹೊಡೆಯುತ್ತಿದ್ದಾಗಲೇ ಅಕ್ಷತಾಳನ್ನು ಡಿಸ್ಚಾರ್ಜ್ ಮಾಡ್ತೇವೆ ಎಂದು ಹೇಳಲು ಬಂದಿದ್ದ ನರ್ಸ್ ಕೂಡ ಅಕ್ಷತಾಳಿಗೆ ಬಿದ್ದ ಹೊಡೆತವನ್ನು ತಾನೇ ಅನುಭವಿಸ್ತಾ ಇದ್ದಂತೆ ಕೆನ್ನೆ ಮೇಲೆ ಕೈ ಇಟ್ಕೊಂಡು ಅಲ್ಲೇ ಭಯದಿಂದ ನಿಂತ್ಬಿಟ್ಲು. ಅಕ್ಷತಾಳನ್ನು ಬೆಡ್ ಮೇಲೆ ಸರಿಪಡಿಸಿ ಮಲಗಿಸಿ ಬಾಗಿಲ ಹತ್ತಿರ ನೋಡಿದಾಗ ಅಲ್ಲೇ ನಿಂತು ಎರಡು ಕೆನ್ನೆಗಳಿಗೆ ಎರಡೂ ಕೈಗಳಿಂದ ಅಡ್ಡ ಹಿಡಿದಿದ್ದ ನರ್ಸ್ನನ್ನು ನೋಡಿದ ಸೌರಭ್ ನರ್ಸ್ನನ್ನು ಗಂಭೀರವಾಗಿ ನೋಡಿ ವಾಟ್ ಎಂದ ಗಂಭೀರ ಧ್ವನಿಯಲ್ಲಿ ಕೇಳಿದನು. ಆದರೂ ಆಕೆಯಲ್ಲಿ ಯಾವುದೇ ಚಲನೆ ಇಲ್ಲದಿರೋದನ್ನು ನೋಡಿ ಅಕ್ಷತಾಳನ್ನು ಮಲಗಿಸಿದ್ದ ಕಡೆಯಿಂದ ತಿರುಗಿದಾಗ ಆರಡಿಗೂ ಎತ್ತರದ ಸೌರಭ್ ತನ್ನ ಕಡೆಗೆ ಬರ್ತಾ ಇರೋದನ್ನು ನೋಡಿ ಭಯದಿಂದ ಶಾಕ್ನಿಂದ ಹೊರಗಡೆ ಬಂದ ನರ್ಸ್, ಮೇಡಮ್ ಅವರನ್ನು ಡಾಕ್ಟರ್ ಡಿಸ್ಚಾರ್ಜ್ ಮಾಡಲು ಹೇಳಿದ್ದಾರೆ, ಅದೇ ವಿಷಯ ಹೇಳಲು ಬಂದೆ ಸರ್, ನನ್ನನ್ನು ಕ್ಷಮಿಸಿ, ನಾನು ಹೋಗ್ಬಿಡ್ತೇನೆ ಎಂದು ಹೇಳಿ ಹಿಂದಿರುಗಿ ನೋಡದೆ ಅಲ್ಲಿಂದ ಓಡಿ ಹೋದ್ಲು ನರ್ಸ್. ಸೌರಭ್ನ ಕೋಪದಿಂದಾಗಿ ಅವನು ಆ ಹುಡುಗಿಯನ್ನು ಗಮನಿಸಲೇ ಇಲ್ಲ. ಡಿಸ್ಚಾರ್ಜ್ ಎಂದ ತಕ್ಷಣ ಕ್ಯಾಬಿನ್ಗೆ ಹೋದನು. ಈಗಾಗಲೇ ಅಕ್ಷತಾಳನ್ನು ಪರೀಕ್ಷಿಸಿದ್ದ ಡಾಕ್ಟರ್ ಸೌರಭ್ಗೆ ಅಕ್ಷತಾಳ ಬಗ್ಗೆ ಎಲ್ಲ ರಿಪೋರ್ಟ್ ನೀಡಿ, ಆಕೆ ದುರ್ಬಲವಾಗಿರುವ ಕಾರಣ ಔಷಧಿಯ ಪ್ರಿಸ್ಕ್ರಿಪ್ಷನ್ ನೀಡಿ ಕೆಲವು ಮುನ್ನೆಚ್ಚರಿಕೆಗಳ ಮುನ್ನೆಚ್ಚರಿಕೆಗಳನ್ನು ಹೇಳಿ ಕಳುಹಿಸಿದರು. ಡಿಸ್ಚಾರ್ಜ್ ಫಾರ್ಮಾಲಿಟೀಸ್ ಪೂರ್ಣಗೊಳಿಸಿದರೂ ಕೂಡ ಅಕ್ಷತಾ ಇನ್ನೂ ಪ್ರಜ್ಞೆಗೆ ಬಂದೇ ಇರಲಿಲ್ಲ. ಹಾಗೆಯೇ ಮಲಗಿದ ಅವಳನ್ನು ಎತ್ಕೊಂಡು ಹೋದನು ಸೌರಭ್. ಸೆಕ್ಯೂರಿಟಿಗಳು ಅವನನ್ನು ಹಿಂಬಾಲಿಸಿದರು. ಅಕ್ಷತಾಳನ್ನು ಕೆಳಗಡೆ ತನ್ನ ಸ್ಟಡಿ ರೂಮ್ನಲ್ಲೇ ಇಳಿಸಿ ತಾನು ಹೊಡೆದ ಕಾರಣ ಎರಡೂ ಕೆನ್ನೆಗಳು ದಪ್ಪಗೆ ಉಬ್ಬಿ ಅಳ್ತಾ ಇರೋದ್ರಿಂದ ಊದಿಕೊಂಡ ಕಣ್ಣುಗಳ ಜುಟ್ಟು ಪೂರ್ತಿ ಚೆಲ್ಲಾಪಿಲ್ಲಿಯಾಗಿ ಹೋಗಿದ್ದ ಅಕ್ಷತಾಳನ್ನು ನೋಡಿ ಮನಸ್ಸಿಗೆ ದುಃಖ ಆಯಿತು. ಮುಂದೆ ಬಿದ್ದಿದ್ದ ಜುಟ್ಟನ್ನು ಹಿಂದೆ ಸರಿಸಿ ಊದಿಕೊಂಡ ಕೆನ್ನೆಗಳಿಗೆ ಕೂಲಿಂಗ್ ಜೆಲ್ನ ಹಚ್ಚಿದನು ಸೌರಭ್. ಅಷ್ಟರಲ್ಲೇ ತಾನು ಅಷ್ಟೆಲ್ಲ ಹೇಳಿದರೂ ಕೂಡ ಕೇಳಲಿಲ್ವಲ್ಲ ಎನ್ನೋ ಕೋಪ ಆ ದುಃಖವನ್ನು ಅಡಗಿಸಿತು. ಅಷ್ಟೇ ಕೋಪದಿಂದ ಹೊರಗಡೆ ಹೋಗಲು ಎದ್ದ ಸೌರಭ್ನ ಕೈಯನ್ನು ಅಕ್ಷತಾ ತನ್ನ ಕೈಗಳಿಂದ ಹಿಡ್ಕೊಂಡ್ಳು. ಸೌರಭ್ ಜೆಲ್ ಹಚ್ತಾ ಇದ್ದಾಗಲೇ ಎಚ್ಚರ ಬಂದಿದ್ದ ಅಕ್ಷತಾ ಸೌರಭ್ನ ಸ್ಪರ್ಶವನ್ನು ಸ್ವಲ್ಪ ಹೊತ್ತು ಅನುಭವಿಸಿದ್ಲು. ಸೌರಭ್ ತನ್ನ ಕೈಯನ್ನು ತೆಗೆಯುತ್ತಾ ಇದ್ದಾಗ ಅವನು ದೂರವಾಗ್ತಾನೆ ಎಂಬ ಆತಂಕದಿಂದ ತಕ್ಷಣ ಅವನ ಕೈಯನ್ನು ಹಿಡ್ಕೊಂಡ್ಳು ಅಕ್ಷತಾ. ಆದರೆ ಸೌರಭ್ ಹಿಂತಿರುಗಿ ನೋಡದೆ ಅವಳನ್ನು ಬಿಡಿಸ್ಕೊಂಡು ಹೋಗ್ತಾ ಇದ್ದಾಗ, ಪ್ಲೀಸ್ ಸರ್, ಸೌರಭ್ ಅವರೇ ಪ್ಲೀಸ್, ಈ ಒಂದು ತಪ್ಪನ್ನು ಕ್ಷಮಿಸಿ, ಮತ್ತೊಮ್ಮೆ ಇಂತಹ ತಪ್ಪು ಮಾಡುವುದಿಲ್ಲ ನನ್ನ ಜೊತೆ ಮಾತನಾಡಿ ಎಂದು ಹೇಳುತ್ತಾ ಅವನ ಕೈ ಹಿಡಿಯಲು ಪ್ರಯತ್ನಿಸಿದ್ಲು ಅಕ್ಷತಾ. ಅಕ್ಷತಾಳ ಕೈಯನ್ನು ತಳ್ಳಿದನು. ಕನಿಷ್ಠ ಅವಳ ಕಡೆಗೆ ನೋಡದೆ ಅಲ್ಲಿಂದ ಹೋಗಿಬಿಟ್ಟನು ಸೌರಭ್. ಹೋಗ್ತಾ ಇರುವ ಸೌರಭ್ನನ್ನು ನೋಡುತ್ತಾ ಹಾಗೆಯೇ ಬೆಡ್ ಮೇಲೆ ಕುಳಿತಳು ಅಕ್ಷತಾ ಕಣ್ಣೀರಿನೊಂದಿಗೆ. ಅವಳ ಕಣ್ಣೀರು ಅವನಿಗೆ ಗೊತ್ತಾಯ್ತೋ ಏನೋ, ಬಾಗಿಲವರೆಗೂ ಹೋಗಿದ್ದವನು ಹಿಂತಿರುಗಿ ಬಂದು, ಅತ್ತೆ ಅಂದರೆ ಸಾಯಿಸಿ ಸಮಾಧಿ ಮಾಡಿಬಿಡ್ತೇನೆ ಎಂದು ಎಚ್ಚರಿಕೆ ಧ್ವನಿಯಲ್ಲಿ ಮತ್ತೆ ಹೇಳಿದನು. ಸೌರಭ್ನ ಧ್ವನಿಗೆ ಹೆದರಿ ಕಣ್ಣೀರಿಗೆ ಕೊಟ್ಟ ಸ್ವಾತಂತ್ರ್ಯವನ್ನು ಹಿಂದಕ್ಕೆ ಪಡೆದಳು ಅಕ್ಷತಾ. ಆದರೆ ಕೆನ್ನೆಗಳ ಮೇಲೆ ಜಾರಿದ ಕಣ್ಣೀರಿನ ಗೆರೆಗಳು ಮಾತ್ರ ಅಲ್ಲೇ ನಿಂತು ಹೋದವು. ನಾನು ಹೇಳಿದ್ದನ್ನು ಯಾವುದನ್ನು ಕೇಳಲೇಬಾರ್ದು ಅಂತ ನಿರ್ಧಾರ ಮಾಡಿದೀಯಾ? ಇಲ್ಲವಾದರೆ ಮೊನ್ನೆ ಮಾಧ್ಯಮದವರಿಗೆ ನಾನೇ ನಿನ್ನನ್ನು ಬಲವಂತವಾಗಿ ಮದುವೆಯಾಗಿ ಹಿಂಸಿಸ್ತಾ ಇದ್ದೇನೆ ಎಂದು ಹೇಳಿದೆ. ಅದು ಸಾಕಾಗಿಲ್ಲ ಎಂದು ಹೊಸದಾಗಿ ಈ ಪ್ಲ್ಯಾನ್ ಮಾಡಿದೆಯಾ ಎಂದು ಕೋಪದಿಂದ ಕೇಳಿದನು ಸೌರಭ್. ಹ್ಞೂ ಹ್ಞೂ ಇಲ್ಲ ಸರ್, ಪ್ಲೀಸ್ ಸೌರಭ್, ಹಾಗೆ ಮಾತನಾಡಬೇಡಿ. ನಾನು ಯಾವುದನ್ನು ಬೇಕಂತಲೇ ಮಾಡಿಲ್ಲ. ಒಂದು ಬಾರಿ ನನ್ನ ಮಾತನ್ನ ಕೇಳಿ ಅಂದ್ಲು ಅಕ್ಷತಾ ಅಳ್ತಾನೆ ಹೇಳಿದ್ಲು. ಅಕ್ಷತಾಳ ಅಳುವನ್ನು ನೋಡಿ ಸೌರಭ್ ಅಸಹನದಿಂದ ತಲೆ ತಿರುಗಿಸಿ, ಡಸ್ಕಿ, ಈಗ ನೀನು ಅಳು ನಿಲ್ಲಿಸದಿದ್ದರೆ ನಿಜವಾಗಿಯೂ ನನ್ನ ಕೈಯಲ್ಲಿ ಸಾಯ್ತೀಯ. ನನಗೆ ಗೊತ್ತಿದೆ ನೀನು ಇದನ್ನೆಲ್ಲ ಬೇಕಂತಾನೇ ಮಾಡಿದ್ದೀಯ. ಆದರೆ ನಿನ್ನನ್ನು ನಾನು ಏನು ಮಾಡಲು ಆಗ್ತಾ ಇಲ್ಲ ನೋಡು. ನಾನು ಹುಚ್ಚನಾಗಿದ್ದೇನೆ ಈಗ. ಯಾಕೆ ಅಂದರೆ ನಿನಗೆ ಮೊದಲಿನಿಂದಲೂ I V F ಪದ್ಧತಿಯಲ್ಲಿ ಮಕ್ಕಳನ್ನು ಪಡೆಯೋದು ಇಷ್ಟ ಇರಲಿಲ್ಲ. ನೀನು ನನ್ನೊಂದಿಗೆ ಜೀವನ ಪೂರ್ತಿ ಹೆಂಡತಿಯಂತೆ ಶಾಶ್ವತವಾಗಿ ಇರಬೇಕು ಅನ್ನೋದು ನಿನ್ನ ಪ್ಲ್ಯಾನ್ ಮಾಡಿದ್ದೀಯ. ಇದೆಲ್ಲ ಯಾಕೆ? ಆಸ್ತಿಗೋಸ್ಕರ ತಾನೇ? ಏನು, ನಾನು ನಿನ್ನ ಬಗ್ಗೆ ಕನಿಷ್ಠ ಅಷ್ಟು ಯೋಚಿಸೋದಿಲ್ಲ ಅಂತ ಅಂದ್ಕೊಂಡ್ಯಾ ಎಂದು ಒಮ್ಮೆಲೆ ಗುಡುಗಿದನು ಸೌರಭ್. ಸೌರಭ್ನ ಗುಡುಗಿಗೆ ಬೆಚ್ಚಿ ಬಿದ್ದು ಹ್ಞೂ ಹ್ಞೂ ಎಂದು ಅಡ್ಡವಾಗಿ ತಲೆ ಆಡಿಸಿದ್ಲು. ಆದರೆ ಬಾಯಿಂದ ಶಬ್ದ ಹೊರಗೆ ಬರಲಿಲ್ಲ. ಹೃದಯದಲ್ಲಿ ದುಃಖ ತುಂಬಿ ಬರ್ತಾ ಇತ್ತು ಸೌರಭ್ನ ಮಾತಿಗೆ. ಹೆದರಿ ಕಣ್ಣುಗಳಿಂದ ಕಣ್ಣೀರು ಹೊರಗಡೆ ಬರ್ತಾ ಇದ್ದಂತೆ ತಡೆಯಲು ಸಾಧ್ಯವಾಯಿತು. ಆದರೆ ಏದುಸಿರು ಮಾತ್ರ ಆ ರೂಮಿನಲ್ಲಿ ತುಂಬ ಜೋರಾಗಿ ಕೇಳಿಸ್ತಾ ಇತ್ತು. ಅದು ಅವನಿಗೆ ಇನ್ನೂ ಕಿರಿಕಿರಿ ಉಂಟು ಮಾಡಿತ್ತು. ಎರಡೂ ಹೆಜ್ಜೆಗಳಲ್ಲಿ ಅವಳ ಬಳಿ ಬಂದು ದಪ್ಪಗಾಗಿ ಊದ್ಕೊಂಡಿದ್ದ ಆ ಕೆನ್ನೆಗಳನ್ನು ಒತ್ತಿ ಹಿಡಿದು ಅವಳ ಮುಖವನ್ನು ತನ್ನ ಮುಖಕ್ಕೆ ತೀರ ಹತ್ತಿರಕ್ಕೆ ಎಳ್ಕೊಂಡು, ಏ ಡಸ್ಕಿ, ನಾನು ಅಳಬೇಡ ಎಂದು ಹೇಳಿದ್ದೇನೋ ಇಲ್ವೋ? ಆದರೂ ಯಾಕೆ ಇಷ್ಟೊಂದು ಅತ್ತು ನನ್ನನ್ನು ಇರಿಟೇಟ್ ಮಾಡ್ತಾ ಇದೀಯಾ? ಆದರೂ ಹೇಳು, ನೀನು ಯಾಕೆ ಅಳ್ತಾ ಇದೀಯಾ? ನಾನು ತಾನೇ ಅಳಬೇಕಾಗಿರೋದು ನಿನ್ನನ್ನು ನಂಬಿದ್ದಕ್ಕೆ. ನಾನು ತಾನೇ ಅಳಬೇಕಾಗಿರೋದು ನನ್ನ ಮಗುವಿನ ಮೇಲೆ ಭರವಸೆ ಇಟ್ಕೊಂಡಿದ್ದಕ್ಕೆ. ಹೇಳು, ನಾನು ತಾನೇ ಅಳಬೇಕಾಗಿರೋದು ನಾನು ಅನಾಥ ಎಂಬ ವಿಷಯವನ್ನು ಮರೆತು ನನಗಂತಲೇ ಒಂದು ಸ್ವಂತ ಸಂಬಂಧವನ್ನು ಬೆಳೆಸ್ಕೊಳ್ಬೇಕೆಂಬ ಆಸೆ ಪಟ್ಟಿದ್ದಕ್ಕೆ. ನೀನು ಯಾಕೆ ಅಳ್ತಾ ಇದ್ದೀಯಾ? ಎಲ್ಲವೂ ನೀನು ಅಂದ್ಕೊಂಡಂತೆ ನಡೆಯುತ್ತಲ್ಲ ಎಂದು ಅವಳ ಕಣ್ಗಳಲ್ಲಿ ತುಂಬಿ ಬರ್ತಾ ಇದ್ದ ಕಣ್ಣೀರನ್ನು ನೋಡುತ್ತಾ ಕೇಳಿದನು. ತೀರಾ ಹತ್ತಿರವಿದ್ದ ಅವನ ಕಣ್ಗಳಲ್ಲಿ ಅವಳ ಮೇಲೆ ಅಸಹ್ಯ ಕಾಣಿಸಿತು. ಅದನ್ನು ಎಂದಿಗೂ ಕೂಡ ನೋಡಲು ಸಾಧ್ಯವಿಲ್ಲವೆಂಬಂತೆ ಗಟ್ಟಿಯಾಗಿ ಕಣ್ಗಳನ್ನು ಮುಚ್ಚಿಕೊಂಡ್ಳು ಅಕ್ಷತಾ ತುಂಬಾ ದುಃಖದಿಂದ.
ಕಣ್ಮುಚ್ಚಿದ್ರೂ ಕೂಡ ಆ ಕಣ್ಗಳ ಹಿಂಭಾಗದಲ್ಲಿ ಬಲವಂತವಾಗಿ ನಿಲ್ಲಿಸಿದ ಕಣ್ಣೀರಿನ ಹನಿಗಳು ಸ್ವಾತಂತ್ರ್ಯದಿಂದ ಕಣ್ಣಿನ ಗಡಿಯನ್ನು ದಾಟಿ ಕೆನ್ನೆಗಳ ಮೇಲೆ ಜಾರ್ತಾ ಇದ್ದಾಗ, I hate you Dusky, I hate you, I hate you ever and ever, but I don't leave you. You are a big mistake Dusky, definitely you will pay for this, I hate you ಎಂದು ಹೇಳಿ ಅವಳ ಕೆನ್ನೆಗಳ ಮೇಲೆ ಜಾರಿದ ತೇವ ಅವನ ಕೈಗಳನ್ನು ಮುಟ್ಟುವ ಮೊದಲೇ ಅವಳನ್ನು ತಳ್ಳಿದಂತೆ ಬಿಟ್ಟು ಕೋಪದಿಂದ ಹೊರಗಡೆ ಹೋದನು ಸೌರಭ್. ಆ ರೂಮ್ನಿಂದ ಅವನು ಹೇಳಿದ I hate you ಎಂಬ ಮಾತು ಅವಳ ಕಿವಿಯಲ್ಲಿ ಪ್ರತಿಧ್ವನಿಸ್ತಾ ಅವಳ ಹೃದಯವನ್ನು ಗರಗಸದಿಂದ ಕುಯ್ದಂತೆ ಮಾಡ್ತಾ ಇತ್ತು. ದುಃಖದಿಂದ ಬೆಡ್ ಮೇಲೆ ಜಾರಿ ಕುಳಿತು ಕಣ್ಣೀರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ನೀಡಿದ್ಲು. ಮನೆಯಿಂದ ಕೋಪದಿಂದ ಹೊರಗಡೆ ಬಂದ ಸೌರಭ್ ತನ್ನ ಕೋಪವನ್ನೆಲ್ಲ ಸ್ಟೇರಿಂಗ್ ಮೇಲೆ ತೋರಿಸುತ್ತಾ ಕತ್ತಲ ರಾತ್ರಿಯಲ್ಲಿ ಉರಿತಾ ಇರುವ ಹೃದಯದೊಂದಿಗೆ ಕಾರನ್ನು ರಸ್ತೆಯಲ್ಲಿ ವೇಗವಾಗಿ ಓಡಿಸಿದನು. ಹಾಗೇ ಓಡಿದ ಕಾರ್ ಅರ್ಧ ಗಂಟೆಯ ನಂತರ ಒಂದು ಬೀದಿಗೆ ಹೋಯಿತು. ಬೀದಿ ದೀಪಗಳ ಬೆಳಕು ಬಿಟ್ಟರೆ ಮನೆಯ ಮುಂದೆ ದೀಪ ಇಲ್ಲದೆ ಕತ್ತಲೆಯಾಗಿ ಕಾಣಿಸ್ತಾ ಇದ್ದ ಒಂದು ಮನೆಯ ಮುಂದೆ ಇದ್ದಕ್ಕಿದ್ದಂತೆ ಬ್ರೇಕ್ ಹಾಕಿ ಕಾರನ್ನು ನಿಲ್ಲಿಸಿದನು ಸೌರಭ್. ಮುಚ್ಚಿದ ಗೇಟನ್ನು ಒಂದೇ ಒದೆತಕ್ಕೆ ತೊಡೆದು ಒಡೆದು ದೊಡ್ಡ ದೊಡ್ಡ ಹೆಜ್ಜೆಗಳಿಂದ ಆವೇಶದಿಂದ ಗೇಟ್ ಮತ್ತು ಮನೆಯ ನಡುವಿನ ದೂರವನ್ನು ಕಡಿಮೆ ಮಾಡುತ್ತಾ ತನ್ನ ಕೈಗಳನ್ನು ಮೇಲಕ್ಕೆ ಮಡಚಿಕೊಂಡನು. ಮುಂದಿನ ಬಾಗಿಲಿನ ಹತ್ತಿರ ಬಂದ ತಕ್ಷಣ ಬೇಟೆಯಾಡುವ ಚಿರತೆಯ ನೋಟವನ್ನು ಹೋಲುವ ನೋಟದಿಂದ ಮುಖ್ಯ ಬಾಗಿಲನ್ನು ನೋಡಿ ಅಲ್ಲಿ ಕಾಣಿಸಿದ ದೊಡ್ಡ ಬೀಗವನ್ನು ನೋಡಿ ಒಂದು ಕ್ಷಣವೂ ನಿಲ್ಲದೆ ಅವನ ಹೆಜ್ಜೆಗಳು ಹಿಂದಿನ ಬಾಗಿಲಿನ ಕಡೆಗೆ ಹೋದವು. ಆಗ ಅವನ ತುಟಿಗಳಲ್ಲಿ ಒಂದು ಕ್ರೂರ ನಗುವು ರೌದ್ರ ತಾಂಡವವಾಡ್ತಾ ಇತ್ತು. ಮನೆಯ ಒಳಗಡೆ ಇದ್ದ ವಸುಧಾಗೆ ಸುಮನ್ ಈಗಾಗಲೇ ಡೇಂಜರ್ ಬೆಲ್ ಸೈರನ್ನ ಮೊಳಗಿಸಿದ್ರಿಂದ ಎಚ್ಚೆತ್ತುಕೊಂಡ ವಸುಧಾ ಸಂಜೆಯ ಪಕ್ಕದವರಿಗೆ ಊರಿಗೆ ಹೋಗ್ತಾ ಇದ್ದೇವೆ ಎಂದು ಮಾಹಿತಿ ನೀಡಿ ಎಲ್ಲರೂ ಕೂಡ ನೋಡ್ತಾ ಇರುವಂತೆ ಮುಖ್ಯ ಬಾಗಿಲಿಗೆ ಮತ್ತು ಗೇಟ್ಗೆ ಬೀಗ ಹಾಕಿ ಯಾರೂ ನೋಡದಂತೆಯೇ ಹಿಂದಿನ ಬಾಗಿಲಿನಿಂದ ಮನೆಗೆ ಹೋಗಿ ರಾತ್ರಿ ಕತ್ತಲಾಗುವವರೆಗೂ ಮನೆಯಲ್ಲೇ ಇದ್ದು ರಾತ್ರಿ ಊರು ಬಿಟ್ಟು ಹೋಗಲು ನಿರ್ಧ ಪ್ರಯತ್ನಗಳನ್ನು ಮಾಡಿಕೊಂಡಿದ್ಲು ವಸುಧಾ. ಆದರೆ ಅವಳಿಗೆ ಗೊತ್ತಿರಲಿಲ್ವಲ್ಲ, ತಾನು ಮಾಡಿದ ಪಾಪನೇ ಅವಳಿಗೆ ಶಾಪವಾಗಿ ಆ ಕಾಲಯಮನು ಅವಳ ಆಯುಷ್ಯವನ್ನು ಕಳೆಯುವವರೆಗೆ. ಎಲ್ಲವನ್ನ ಪ್ಯಾಕ್ ಮಾಡಿಕೊಂಡು ಮುಖ್ಯ ಹಾಲ್ಗೆ ಹೋಗಿ ಕಿಟಕಿಯಿಂದ ಹೊರಗಡೆ ಯಾರಾದರೂ ಇದ್ದಾರಾ ಅಂತ ನೋಡಿದ್ಲು. ಆದರೆ ನೋಡಬೇಕಾಗಿದ್ದು ಬೀದಿಯನ್ನಲ್ಲ, ತನ್ನ ಮನೆಯ ಗೇಟನ್ನು ಎಂದು ಗೊತ್ತಿಲ್ಲದ ಆ ಮುಗ್ಧ ವಸುಧಾ. ಅಷ್ಟರಲ್ಲಿ ನಮ್ಮ ಹಿಟ್ಲರ್ ಸೌರಭ್ ಮುಖ್ಯ ಬಾಗಿಲನ್ನು ನೋಡಿ ಹಿಂದಿನ ಬಾಗಿಲಿನ ಕಡೆಗೆ ಹೋಗಿಬಿಟ್ಟಿದ್ದನು. ಯಾರೂ ಇಲ್ಲ ಎಂಬ ಭರವಸೆಯಿಂದ ಬ್ಯಾಗನ್ನು ಕೈಯಲ್ಲಿ ಹಿಡ್ಕೊಂಡು ಧೈರ್ಯವಾಗಿ ಹಿಂದಿನ ಬಾಗಿಲನ್ನು ತೆರೆದ್ಲು ವಸುಧಾ. ಬಾಗಿಲು ತೆರೆದ ವಸುಧಾಗೆ ಎದುರಿಗೆ ಪ್ರಳಯ ಕಾಲದ ರುದ್ರನಂತೆ ಕೆಂಪಾದ ಚಿನ್ನದ ಕೆಂಡಗಳಂತಹ ಕಣ್ಗಳಿಂದ ತನ್ನ ಮೃತ್ಯು ರೂಪದಲ್ಲಿದ್ದ ಸೌರಭ್ನನ್ನು ಅಲ್ಲಿ ನೋಡಿದ ತಕ್ಷಣ ಅವಳ ಹೃದಯ ಅಲ್ಲೇ ನಿಂತು ಹೋಯಿತು. ಈ ಕತೆ ಮುಂದುವರಿಯೋದು. ಮುಂದೆ ವಸುಧಾ ಗತಿ ಏನು? ಆದರೂ ಅವಳು ಮಾಡಿದ್ದು ತಪ್ಪು ತಾನೇ? ಅದಕ್ಕೆ ಅವರಿಗೆ ಶಿಕ್ಷೆ ಆಗಲೇಬೇಕು ಅಲ್ವಾ? ಶಿಕ್ಷೆ ಕೊಡೋದು ಸರಿನಾ ತಪ್ಪಾ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಸೌರಭ್ನ ಯಾರು ಕೂಡ ಬೈಯೋದು ಬೇಡ. ಯಾಕಂದರೆ ಅಕ್ಷತಾ ಮಾಡಿದ್ದು ತಪ್ಪಲ್ವಾ? ಅವನು ಅಷ್ಟೊಂದು ಎಚ್ಚರಿಕೆ ಕೊಟ್ಟರು ಇವಳು ಎಚ್ಚರಿಕೆ ವಹಿಸ್ತಾ ಇದ್ದಿದ್ದು ತಪ್ಪಲ್ವಾ?